ದಿನೇ ದಿನೇ ಹೆಚ್ಚುತ್ತಿರುವ ಜಾಗತಿಕ ತಾಪಮಾನವನ್ನು ನಿಯಂತ್ರಣದಲ್ಲಿ ಇಡಬೇಕಾದರೆ ಹೆಚ್ಚಿನ ಪ್ರಮಾಣದ ಗಿಡ ಮರಗಳು ಇರುವುದು ಅವಶ್ಯಕವಾಗಿದೆ. ಆದ್ದರಿಂದ ಗಿಡ ಮರಗಳನ್ನು ಹೆಚ್ಚಾಗಿ ಬೆಳೆಸಿ ಕಾಡನ್ನು ಹೆಚ್ಚಿಸಲು ಎಲ್ಲರೂ ಮುಂದಾಗಬೇಕೆಂದು ಹಿರಿಯ ಪತ್ರಕರ್ತರಾದ ಶಿವಶರಣಪ್ಪ ವಾಲಿಯವರು ಜನತೆಗೆ ಕರೆ ನೀಡಿದರು. ನಗರದ ಜೀರಾ ಫಂಕ್ಷನ್ ಹಾಲ್ನಲ್ಲಿ ಹಿರಿಯ ಮಾಧ್ಯಮ ಛಾಯಾಗ್ರಾಹಕರಾದ ಗೋಪಿಚಂದ್ ತಾಂದಲೆ ಅವರ ಸುಪುತ್ರಿ ಶ್ರದ್ಧಾ ಹಾಗೂ ಅಮಿತ್ ಅವರ ಮದುವೆ ಮಂಟಪದಲ್ಲಿ ಏರ್ಪಡಿಸಿದ್ದ ಪರಿಸರ ಜಾಗೃತಿ ಅಭಿಯಾನದಲ್ಲಿ ಮಾತನಾಡಿದ ಅವರು, ಪರಿಸರ ಜಾಗೃತಿ ಅಭಿಯಾನದ ಚಟುವಟಿಕೆಗಳು ಕೇವಲ ಸರ್ಕಾರಕ್ಕೆ ಸೀಮಿತವಾಗದೆ ಸಾರ್ವಜನಿಕರು ಸಕ್ರಿಯವಾಗಿ ಪಾಲ್ಗೊಂಡಾಗ ಮಾತ್ರ ಸರ್ಕಾರದ ಹಸಿರೇ ಉಸಿರು ಯೋಜನೆಗಳು ಯಶಸ್ವಿಯಾಗಲು ಸಾಧ್ಯವಾಗುತ್ತದೆ ಎಂದು ನುಡಿದರು. ಅಭಿಯಾನದ ಸಂಯೋಜಕ ವೀರಭದ್ರಪ್ಪ ಉಪ್ಪಿನ್ ಅವರು ಮದುಮಕ್ಕಳಿಗೆ ಹಾಗೂ ಅತಿಥಿಗಳಿಗೆ ಸಸ್ಯಗಳನ್ನು ವಿತರಿಸಿದರು. ಸಸ್ಯಾರೋಪಣೆ ಮಾಡಿ ಅವುಗಳನ್ನು ಜೋಪಾನವಾಗಿ ಬೆಳೆಸುವಂತೆ ಆಗ್ರಹಿಸಿದರು. ಪ್ರಗತಿ ಆರೋಗ್ಯ ಮತ್ತು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಅರವಿಂದ್ ಕುಲಕರ್ಣಿ ಅವರು ಪರಿಸರದ ಬಗ್ಗೆ ಮಾತನಾಡಿದರು. ರೇಣುಕಾ ತಾಂದಲೆ, ಸುಲಭ ವಿಜಯ್ ಕುಮಾರ್, ಮಹೇಂದ್ರಕರ್ ವಿಜಯ್ ಕುಮಾರ್ ಸೋನಾರೆ, ರೇವಣಸಿದ್ದಪ್ಪ ಜಲಾದೆ, ವಿಜಯ್ ಸೂರ್ಯನ್, ಡಾಕ್ಟರ್ ಕಿರಣ್ ವೀರ್ಶೆಟ್ಟಿ ಚನ್ಶೆಟ್ಟಿ, ಅಪ್ಪಾರಾವ್ ಸೌದಿ, ಗಾಯಕಿ ರೇಖಾ ಸೌದಿ, ಶಿವಕುಮಾರ್ ಸ್ವಾಮಿ ಹಾಜಿ, ಪಾಷಾ ಗುರು ಸಿರ್ಸಿ, ಅನಿಲ್ ಕುಮಾರ್ ದೇಶ್ಮುಖ್ ಮುಂತಾದವರು ಹಾಜರಿದ್ದರು.